Welcome to wishful Aduge Mane.
Welcome to Wishful Aduge Mane. ಇವತ್ತು ಕಡಲೆ ಹಿಟ್ಟು ಮೊಸರಿಂದ ಸೂಪರ್ ರೆಸಿಪಿನ ಪ್ರತಿಭಾ.
ಹೌದು ಆಶಾ, ಬಾಯಲ್ಲಿ ಇಟ್ಟರೆ ಮೆಲ್ಟ್ ಆಗಬೇಕು, ಬಾಯಲ್ಲಿ ಇಟ್ಟರೆ ಕರಗಬೇಕು, ಬಾಯಲ್ಲಿ ಹಲ್ಲಿಲ್ಲ ಅಂದ್ರೂ ತಿಂತಾರೆ, ಎರಡು ವರ್ಷದ ಮಗುನೂ ತಿನ್ನುತ್ತೆ, ಓಲ್ಡ್ ಏಜ್ ಗ್ರೂಪ್ ಪೀಪಲ್ಲು ತಿಂತಾರೆ. ಸೊ ಇವತ್ತಿಂದ ಈ ಯುನೀಕ್ ರೆಸಿಪಿ ಮಾಡ್ತಾಯಿದ್ದೀವಿ.
ಓಕೆ
ತುಂಬ ಯುನೀಕ್ ಅಂದರೆ ತುಂಬ ಡಿಫ್ರೆಂಟ್ ವೇಯಿಂದ ಜಾಸ್ತಿ ಬಾಣಲಿ ಆಗಲಿ ಜಾಸ್ತಿ ಸಾಹಿತ್ಯನ ಯೂಸ್ ಮಾಡದೆ ಇವತ್ತಿಂದ ಈ ರೆಸಿಪಿನ ಮಾಡ್ತಾಯಿದ್ದೀವಿ.
ಓಕೆ ಹ್ಞೂ ಹ್ಞೂ ಹ್ಞೂ
ಸೊ ತುಂಬ ಇದು ಕೆಲವೊಬ್ಬರಿಗೆ ಏನು ಅನ್ಸುತ್ತೆ ಅಂದರೆ ತುಂಬ ಡಿಫಿಕಲ್ಟ್ ಇದೆ ಮಾಡೋದು ಅಂತ. ಇವತ್ತು ತುಂಬ ಅಂದರೆ ತುಂಬ ಈಸಿ ಮೆಥಡಿಂದ ಬ್ಯಾಚುಲರು ಕೂಡ ಮಾಡ್ಕೊಂಡು ತಿನ್ನುವಂಥದ್ದು ಒಂದು ಇವತ್ತಿಂದ ಈ ಕಡಲೆ ಹಿಟ್ಟು ಮೊಸರನ್ನ ಬಳಸ್ಬಿಟ್ಟು. ಸೊ ಇವತ್ತಿಂದ ಈ ರೆಸಿಪಿನ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಇದು ಅಂದರೆ ಕಡಲೆಬೇಳೆ ಹಿಟ್ಟು. ಸೊ ತುಂಬ ನೈಸಾಗಿ ಇರುತ್ತೆ.
ಬಜ್ಜಿ ಎಲ್ಲ ಮಾಡ್ತೀವಲ್ಲ ಪ್ರತಿಭಾ, ಅದೇ ಹಿಟ್ಟು.
ಹಾಂ, ಬಜ್ಜಿ, ಹೌದೌದು, ಬಜ್ಜಿ ಬೋಂಡ ಮಾಡೋ ಹಿಟ್ಟು.
ಹ್ಞೂ ಹ್ಞೂ
ಸೊ ನಾರ್ಮಲ್ ಪ್ಯಾಕೆಟಲ್ಲಿ ಏನು ಮಾರ್ಕೆಟಲ್ಲಿ ಸಿಗುತ್ತೆ ಅದನ್ನೇ. ಇಲ್ಲ ಮನೆಯಲ್ಲಿ ಅಂದರೆ ನೀವು ಕಡಲೆಬೇಳೆನ ಒಯ್ದುಬಿಟ್ಟು ಮಿಲ್ಲಿಗೆ ಹಾಕ್ಕೊಂಡಿದ್ರು ಆ ಹಿಟ್ಟು ಕೂಡ ನೀವು ಯೂಸ್ ಮಾಡ್ಕೋಬೋದು.
ಓಕೆ ಓಕೆ
ಸೊ ನೋಡಿ, ಇಲ್ಲಿ ಕಡಲೆ ಹಿಟ್ಟನ್ನು ನಾವು ತೊಗೊಂಡಿದ್ವಲ್ಲ, ಇದನ್ನು ನಾವು ಜರಡಿ ಮಾಡ್ಕೊಂಡು ತಗೋಬೇಕು. ಮನೇದಿದ್ದರೆ ನೀವು ಹಾಗೇನೆ ಯೂಸ್ ಮಾಡ್ಕೋಬೋದು, ಜರಡಿ ಮಾಡೋ ಅವಶ್ಯಕತೆ ಇಲ್ಲ.
ಓಕೆ ಹ್ಞೂ
ಸೊ ಇವಾಗ ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ಮನೇಲಿ ನಿಮ್ಮದು ಯಾವುದು ಬಟ್ಲಿದೆ, ಯಾವುದು ಗ್ಲಾಸ್ ಇದೆ ಅಥವಾ ಮೆಜರಿಂಗ್ ಕಪ್ ಇದೆ, ನೀವೇನೇ ತಗೊಳ್ಳಿ, ಒಂದೇ ಅಳತೆ ಒಂದೇ ಪಾತ್ರೆನ ಯೂಸ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನೋಡಿ, ನಾನು ಒಂದೇ ಬಟ್ಟಲನ್ನ ತಗೋತಾ ಇದ್ದೀನಿ. ಇದೇ ಅಳತೆಯಿಂದ ಇವತ್ತೆಲ್ಲ ಮಾಡ್ತಾ ಇದ್ದೀನಿ.
ಹ್ಞೂ
ಸೊ ಇಲ್ಲಿ ನೋಡಿ, ಇವಾಗ ಇದೇ ಅಳತೆಯಿಂದ ಇಲ್ಲಿ ನಾನು ಕಡಲೆ ಹಿಟ್ಟು ಕೂಡ ಹಾಕೋತಾ ಇದ್ದೀನಿ. ಸೊ ಅಳತೆಯಲ್ಲಿ ಮಾತ್ರ ನೀವೆಲ್ಲಿ ಮಿಸ್ಟೇಕ್ ಮಾಡಬೇಡಿ, ಕರೆಕ್ಟಾಗಿ ಅಳತೆಯಲ್ಲಿ ಮಾಡ್ಕೊಳ್ಳಿ. ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಈ ರೆಸಿಪಿ ನಿಮ್ಮದು ಫೇಲ್ ಆಗಲ್ಲ. ಸೊ ನೋಡಿ, ಈ ಥರ ನೀಟಾಗಿ ಇರಬೇಕು. ನೋಡಿ, ನೀವು ಸ್ಪೂನಿಂದ ಹಾಕಿದ್ರು ಇದ್ರ ತಕ್ಕಂಗೆ ಈ ಬಟ್ಲದಿರುತ್ತಲ್ಲ ಆಶಾ, ಹೀಗೆ ನೀಟಾಗಿ ಇಟ್ಕೋಬೇಕು ನಾವು.
ಹ್ಞೂ ಓಕೆ, ಒಂದು ಬಟ್ಲಲ್ಲಿ ಸಮ ಅಳತೆ.
ಹಾಂ, ಸಮ ಅಳತೆ ಇದು.
ಓಕೆ
ಈ ಥರ ಎಲ್ಲದನ್ನು ನಾವು ಇದೇ ಥರ ತಗೋಬೇಕು ಆ್ಯಕ್ಚುಲಿ ಅಳತೆನ.
ಓಕೆ ನಾವು ಏನೇನು ತಗೊತೀವೋ ಅದೆಲ್ಲದನ್ನು ಇದೇ ಅಳತೆನಲ್ಲಿ ತಗೋಬೇಕು.
ಹೌದೌದು.
ಓಕೆ
ಸೊ ನೋಡಿ, ಇವಾಗ ಇದು ಒಂದು ಬಟ್ಲು ಕಡಲೆ ಹಿಟ್ಟನ್ನು ನಾವು ಇವಾಗ ಇಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀವಲ್ಲ, ಇದೇ ಮಿಕ್ಸಿ ಜಾರಕ್ಕೆ ಹಾಕ್ಕೊಳ್ಳೋಣ. ಸೊ ಎಲ್ಲದೊಂದು ಇವತ್ತಿನ ರೆಸಿಪಿ ಈ ಮಿಕ್ಸಿ ಜಾರಲ್ಲಿನೇ ಆಲ್ಮೋಸ್ಟ್ ಆಗೋಗುತ್ತೆ.
ಓಕೆ
ಸೊ ಇವಾಗ ಮತ್ತೆ ಇದೇ ಮಿಕ್ಸಿ ಜಾರಕ್ಕೆ ನೋಡಿ, ಇಲ್ಲಿ ಚಿರೋಟಿ ರವೆನ ನಾನು ತಗೊಂಡಿದ್ದೀನಿ. ಸೇಮ್ ಅಳತೆಯಲ್ಲಿ ಚಿರೋಟಿ ರವೆನ ತಗೊಂಡಿರೋದು. ನೀವು ದಪ್ಪ ರವೆ ತಗೊಂಡಿದ್ರೆ ಫಸ್ಟ್ ರವೆನ ಹಾಕೊಂಡು ಸ್ವಲ್ಪ ಮಿಕ್ಸರಲ್ಲಿ ಸಣ್ಣ ಮಾಡಿ ಆಮೇಲೆ ಕಡಲೆ ಹಿಟ್ಟನ್ನು ಹಾಕೋಬೇಕು.
ಓಕೆ
ಸೊ ಇಲ್ಲಿ ನಾನು ಚಿರೋಟಿ ರವೆ ಅಂದರೆ ಸಣ್ಣ ರವೆನ ತಗೊಂಡಿದ್ದೀನಿ, ಅದನ್ನು ಕೂಡ ಒಂದು ಬಟ್ಲಷ್ಟು ಇದ್ರೊಳಗಡೆ ಹಾಕೊಂಡಿರೋದು. ಇವಾಗ ನೋಡಿ, ಮತ್ತೆ ಅದೇ ಅಳತೆಯಲ್ಲಿ ಇಲ್ಲಿ ನಾನು ಮೊಸರನ್ನು ತಗೊಂಡಿದ್ದೀನಿ. ನಾರ್ಮಲ್ ಮೊಸರಿದೆ, ತುಂಬ ಜಾಸ್ತಿ ಹುಳಿ ಇದ್ದರೆ ಒಂದು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಇಲ್ಲ ನಾರ್ಮಲ್ ಆಗಿದೆ ಮೊಸರು ಚೆನ್ನಾಗಿದೆ ಅಂದರೆ ನೀವು ಕರೆಕ್ಟಾಗಿ ಒಂದು ಬಟ್ಲಷ್ಟು ಇಲ್ಲಿ ಮೊಸರನ್ನು ಹಾಕೋಬೇಕು.
ಓಕೆ
ನೋಡಿ, ಇವಾಗ ಮತ್ತೆ ಅದೇ ಬಟ್ಲಲ್ಲಿ ಒಂದು ಬಟ್ಲು ನೀರು. ಈ ಸದ್ಯಕ್ಕೆ ಇಷ್ಟೆಲ್ಲ ನಾವು ಹಾಕೋಬೇಕು. ಇದ್ರ ಜೊತೆ ಇಲ್ಲಿ ನೋಡಿ, ಎರಡು ಹಸಿಮೆಣಸಿನ್ಕಾಯಿನ ನಾನು ಸಣ್ಣದಾಗಿ ಕಟ್ ಮಾಡಿ ಇದ್ರೊಳಗಡೆ ಹಾಕೋತಾ ಇದ್ದೀನಿ ಈ ಥರ. ಸೊ ನೋಡಿ, ಇಲ್ಲೊಂದು ಸ್ವಲ್ಪ ಶುಂಠಿ ಕೂಡ ನಾನು ತೊಗೊಂಡಿದ್ದೀನಿ, ಶುಂಠಿನೂ ಇದ್ರೊಳಗಡೆನೆ ಹಾಕೋತಾ ಇದ್ದೀನಿ. ನೀವು ಬೇಕಂದರೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನ ನೀವು ಸೆಪ್ರೇಟಾಗಿ ಜಜ್ಜಿ ಬಿಟ್ಟು ಕೂಡ ಹಾಕೋಬೋದು. ಬಟ್ ಇವತ್ತು ಮಿಕ್ಸಿಯಲ್ಲಿ ಹಾಕ್ತಾಯಿದ್ದೀನಿ ಅಂತೇಳಿ ಎಲ್ಲ ಒಂದೇ ಶಾರ್ಟಲ್ಲಿ ಹಾಕಬೇಕು ಅಂತೇಳಿ ನಾನು ಹಾಕಿದ್ದೀನಿ.
ಓಕೆ.
ಇವಾಗ ಏನು ಮಾಡಬೇಕಂದ್ರೆ ಇಷ್ಟೆಲ್ಲ ಹಾಕಿದ ನಂತರ ಒಂದು ಸರ್ತಿ ನಾವು ಇದನ್ನು ಸ್ಪೂನನ್ನು ಆಡಿಸ್ಬೇಕು, ಇಲ್ಲಾಂದರೆ ಮೇಲ್ಗಡೆ ನೀರು ಸಿಡಿಯುತ್ತೆ.
ಹ್ಞೂ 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 ಓಕೆ.
ನೋಡಿ, ಇವಾಗ ಇದು ಕರೆಕ್ಟಾಗಿ ಐತಲ್ಲ ಮಿಕ್ಸಿಯಲ್ಲಿ.
ಹ್ಞೂ
ಇವಾಗ ಏನು ಮಾಡಬೇಕಂದ್ರೆ ಇದನ್ನು ಸ್ವಲ್ಪ ಒಂದು ಎರಡು ಮೂರು ಸರ್ತಿ ಗಂಟು ಇಲ್ಲದೆ ಥರ ಇದನ್ನು ತಿರುಗಿಸ್ಕೊಂಡು ಬರಬೇಕು.
ಓಕೆ.
ನೋಡಿ, ಇದನ್ನು ಈ ಥರ ನಾವು ಸಣ್ಣದಾಗಿ ರುಬ್ಕೊಂಡು ಬಂದಿರೋದು. ಜಾಸ್ತಿನೂ ತಿರುಗಿಸ್ಬೇಕಂತೇನಿಲ್ಲ, ಬರೀ ಗಂಟು ಎಲ್ಲ ಒಡೆಯೋ ತನಕ ನಾವು ಇದನ್ನು ತಿರುಗಿಸ್ಕೋಬೇಕು. ಈ ಕನ್ಸಿಸ್ಟೆನ್ಸಿಯಲ್ಲಿದೆ. ಇವಾಗ ಇದನ್ನ ಏನು ಮಾಡೋಣ ಅಂದರೆ ಒಂದು ಪಾತ್ರೆ ಒಳಗಡೆ ತಕ್ಕೊಳ್ಳೋಣ.
ಓಕೆ. ಓಕೆ.
ನೋಡಿ, ಇಲ್ಲೊಂದು ಪಾತ್ರೆ ತಗೊಂಡು ನಾವು ಮಾಡ್ಕೊಂಡಿರುವಂಥ ಬ್ಯಾಟರನ್ನು ಇದ್ರ ಒಳಗಡೆ ಹಾಕೊಳ್ಳೋಣ. ಸೊ ನೋಡಿ, ಅದೇ ಮಿಕ್ಸಿ ಜಾರಕ್ಕೆ ನಾನು ಒಂದು ಫೋರ್ತ್ ಕಪ್ಪದಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಅಂದರೆ ತುಂಬ ಕಡಿಮೆ ನೀರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಅಷ್ಟು ನೀರು ನೀರು ಜಾಸ್ತಿ ಹಾಕೋಬೇಡಿ, ನಾನು ಎಷ್ಟು ತೋರಿಸಿದ್ದೀನಲ್ಲ ಅಷ್ಟೇ ನೀರನ್ನು ಸದ್ಯದಲ್ಲಿ ಹಾಕ್ಕೊಳ್ಳಿ. ಸೊ ನೋಡಿ, ಇದನ್ನು ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಮಿಕ್ಸ್ ಆಯ್ತಲ್ಲ ಆಶಾ, ಇದಕ್ಕೇನೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ.
ಹ್ಞೂ
ಉಪ್ಪನ್ನು ನೋಡಿಬಿಟ್ಟು ಹಾಕೊಳ್ಳಿ.
ಓಕೆ.
ಸೊ ಇದಕ್ಕೇನೆ ಇಲ್ಲಿ ನಾನು ಎರಡು ಸ್ಪೂನಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಯಾಕಂದರೆ ಈ ಥರ ಹಾಕೊಳ್ಳೋದ್ರಿಂದ ಒಳ್ಳೆ ಟೆಕ್ಚರು, ಕಲರು.
ಹ್ಞೂ ಹ್ಞೂ
ಇದನ್ನು ಬಿಟ್ಟು ಇನ್ನೊಂದು ಮೇನ್ ಇಂಗ್ರೀಡಿಯೆಂಟ್ಸ್ ಇದೆ ನೋಡಿ, ಸ್ವಲ್ಪ ಹಿಂಗು, ಒಂದು ಫೋರ್ತ್ ಸ್ಪೂನಷ್ಟು ಹಿಂಗನ್ನು ತಗೊಂಡಿದ್ದೀನಿ. ಸೊ ಇದರಿಂದ ಏನಾಗುತ್ತಂದರೆ ಕಡಲೆ ಹಿಟ್ಟು ಲೈಟ್ ವೇಟ್ ಆಗಿ ನಮ್ಮ ಡೈಜೆಷನ್ನು ತುಂಬ ಚೆನ್ನಾಗಾಗುತ್ತೆ.
ಹ್ಞೂ ಓಕೆ.
ಸೊ ನೋಡಿ, ಗ್ಯಾಸ್ಟ್ರಿಕ್ ಇದ್ದವ್ರನ್ನೂ ಕೂಡ ಇದನ್ನು ಮಾಡ್ಕೊಂಡು ಈ ಥರ ತಿನ್ಬೋದು. ಬಟ್ ಸಕ್ಕರೆ ಹಾಕೊಳ್ಳೋದ್ರಿಂದನೂ ಗ್ಯಾಸ್ಟ್ರಿಕ್ಕನ್ನು ಒಂದು ಸ್ವಲ್ಪ ಕಡಿಮೆ ಮಾಡಿ ಅದನ್ನು ಬ್ಯಾಲೆನ್ಸ್ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ನೋಡಿ, ಇವಾಗ ಇಷ್ಟು ಮಿಕ್ಸ್ ಮಾಡಿದ ನಂತರ ಇದ್ರ ಮೇಲ್ಗಡೆ ನಾವು ಒಂದು ಲಿಡ್ಡನ್ನು ಮುಚ್ಚಿಡಬೇಕು.
ಹ್ಞೂ ಎಷ್ಟು ನಿಮಿಷ ಪ್ರತಿಭಾ?
ಇದು ಒಂದು ಹತ್ತರಿಂದ ಹದಿನೈದು ನಿಮಿಷ ಇದೇ ಥರ ಬಿಡಬೇಕು. ಯಾಕಂದರೆ ರವೆ ಹಾಕಿದ್ದೀವಿ.
ಹೌದು.
ಸೊ ರವೆ ಸೆಟ್ ಆಗಬೇಕಂದ್ರೆ ಒಂದು ಹದಿನೈದು ನಿಮಿಷ ನಾವು ಇದನ್ನು ಮುಚ್ಚಳನ ಮುಚ್ಚಿಬಿಟ್ಟು ಇದೇ ಥರ ಇಡೋಣ. ಅಷ್ಟರಲ್ಲಿ ನೆಕ್ಸ್ಟ್ ಪ್ರೋಸೆಸ್ಸನ್ನು ಮಾಡ್ಕೊಳ್ಳೋಣ.
ಓಕೆ.
ಸೊ ನೋಡಿ, ಇಲ್ಲಿ ನಾವು ಎರಡು ಪಾತ್ರೆನ ತೊಗೊಂಡಿದ್ದೀವಿ. ಮನೇಲಿ ಯಾವ ಸ್ಟೀಲ್ ಪಾತ್ರೆ ಇದೆ ಅದನ್ನು ನೀವು ತೊಗೋಬೋದು. ಸೊ ಇದ್ರ ಒಳಗಡೆ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಇದನ್ನು ನಾವು ಚೆನ್ನಾಗಿ ಎಣ್ಣೆನ ಒರೆಸ್ಕೋಬೇಕು ಬಾಣಲಿಗೆ.
ಓಕೆ.
ಯಾಕಂದರೆ ನಾವು ಮಾಡುವಂಥ ಡೋಕ್ಳನ ಅಂಟಬಾರ್ದಲ್ಲ ಸುತ್ತ ಎಲ್ಲ, ಹಾಗಾಗಿ ಸುತ್ತನೂ ಹಚ್ಕೋಬೇಕು, ಆಮೇಲೆ ಮಧ್ಯದಲ್ಲಿನೂ ಹಚ್ಕೋಬೇಕು, ಸುತ್ತನೂ ಎಜ್ಜೆಸ್ಸಕ್ಕೂ ಹಚ್ಕೋಬೇಕು.
ಹ್ಞೂ ಸುತ್ತ
ಇದನ್ನು ನಾವೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ರೆ ಇನ್ಮೇಲಿನ ಪ್ರೋಸೆಸ್ ತುಂಬ ಫಾಸ್ಟಾಗಿ ಮಾಡಬೇಕಾಗತ್ತೆ.
ಓಕೆ.
ಸೊ ಹಾಗಾಗಿ ಇದನ್ನು ನಾವು ರೆಡಿ ಮಾಡ್ಕೊಂಡಿರೋದು. ಇವಾಗ ಇದು ಎಣ್ಣೆ ಹಚ್ಕೊಂಡಿರೋದು ಪಾತ್ರೆಗಳನ್ನ ನಾವು ಪಕ್ಕಕ್ಕೆ ಇಟ್ಕೊಂಡು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ಒಂದು ನಾನು ಪಾತ್ರೆನ ತೊಗೊಂಡಿದ್ದೀನಿ, ಸ್ಟೀಲ್ ಪಾತ್ರೆ. ನೀವು ಬೇಕಂದರೆ ಕಡಾಯಿನೂ ತೊಗೋಬೋದು. ಬಟ್ ಪಾತ್ರೆ ಯಾವ ಥರ ತೊಗೋಬೇಕಂದ್ರೆ ಎದರಲ್ಲಿ ನಮ್ಮ ಬಾಣಲಿ ಇಡ್ತೀವಲ್ಲ ಆ ಬಾಣಲಿ ಅದ್ರ ಒಳಗಡೆ ಹಿಡಿಬೇಕು, ಆ ಥರ ನಾವು ಪಾತ್ರೆನ ತಗೋಬೇಕು.
ನಾವೀಗ ಎಣ್ಣೆ ಸರ್ವಿಟ್ವಲ್ಲ, ಅದು ಇಡಬೇ ಹಿಡಿಬೇಕು.
ಹೌದೌದು.
ಹ್ಞೂ ಹ್ಞೂ
ಸೊ ಆ ಥರ ಸೊ ಅದು ಪಾತ್ರೆ ಹಿಡಿಯುವಂಥ ಪಾತ್ರೆನ ನೀವು ತಗೋಬೇಕು. ಇಲ್ಲಿ ನಾನು ಒಂದು ಎರಡು ಗ್ಲಾಸ್ ಆಗೋಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಒಳಗಡೆ ಒಂದು ಸ್ಟ್ಯಾಂಡನ್ನು ಪ್ಲೇಸ್ ಮಾಡಬೇಕು. ಯಾಕಂದರೆ ನಾವು ಏನು ಇವಾಗ ನೆಕ್ಸ್ಟ್ ಡೋ ಢೋಕ್ಲಾ ಬ್ಯಾಟರ್ ಹಾಕ್ತೀವಲ್ಲ ಅದು ಇದ್ರ ಒಳಗಡೆನೆ ಹಾಕ್ತೀವಿ.
ಹೌದು.
ಸೊ ಹಾಗಾಗಿ ಈ ಥರ ಇಟ್ಟ ನಂತರ ಲಿಡ್ಡು ಕೂಡ ಕರೆಕ್ಟಾಗಿ ಮುಚ್ಚಿಡ ಮುಚ್ಚಿರಬೇಕು.
ಹ್ಞೂ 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 ಓಕೆ.
ಸೊ ಆ ಥರ ನೀವು ಪಾತ್ರೆ ಮತ್ತು ಬಾಣಲಿನ ತಗೊಳ್ಳಿ. ಇವಾಗ ಏನು ಮಾಡಬೇಕಂದ್ರೆ, ನಾವು ಸ್ಟ್ಯಾಂಡು ಮತ್ತು ನೀರಿಟ್ಟಿದ್ವಲ್ಲ, ಇದ್ರ ಮೇಲ್ಗಡೆ ಒಂದು ಮುಚ್ಚಳನ ಮುಚ್ಚಿಬಿಟ್ಟು, ಸೊ ಇವಾಗ ಲೀಡ್ ಮುಚ್ಚಿದ ನಂತರ ಇದನ್ನು ನಾವು ಪಕ್ಕಕ್ಕೆ ಸ್ಟೋವ್ ಮೇಲೆ ಬಿಸಿ ಮಾಡೋಕೆ ಇಟ್ಕೊಳ್ಳೋಣ. ಸೊ ನೋಡಿ, ಇವಾಗ ಹದಿನೈದು ನಿಮಿಷ ಆಗಿದೆ. ಇವಾಗ ನೋಡಿ, ಇದೊಂದು ಸ್ವಲ್ಪ ಗಟ್ಟಿಯಾಗಿರುತ್ತೆ, ಯಾಕಂದರೆ ರವೆ ಎಲ್ಲ ನೀರು ಎಳ್ಕೊಂಡಿರುತ್ತೆ, ಹಾಗಾಗಿ ಒಂದು ಸ್ವಲ್ಪ ಗಟ್ಟಿಯಾಗಿರುತ್ತೆ, ಜಾಸ್ತಿ ಏನಿಲ್ಲ.
ಹೌದು. ಹ್ಞೂ ಹ್ಞೂ ಹ್ಞೂ
ಜಾಸ್ತಿ ಆಗಿದ್ದರೆ ನೀವು ಸ್ವಲ್ಪ ನೀರನ್ನು ಹಾಕೋಬೇಕಾಗತ್ತೆ.
ಓಕೆ.
ಸೊ ನೋಡಿ, ಇವಾಗ ನಾವು ಇದ್ರ ಒಳಗಡೆ ಇನ್ನೂ ಅರಿಶಿನ ಹಾಕಿಲ್ಲ. ಸೊ ಇವಾಗ ಇದ್ರ ಒಳಗಡೆ ನಾವು ಒಂದು ಅರ್ಧ ಸ್ಪೂನಷ್ಟು ಅರಿಶಿಣನ ಹಾಕೊಳ್ಳೋಣ, ಯಾಕಂದರೆ ಕಲರ್ ತುಂಬ ಸಖತ್ತಾಗಿ ಬರುತ್ತೆ ಅರಿಶಿಣ ಹಾಕೊಳ್ಳೋದ್ರಿಂದ.
ಹ್ಞೂ ಹ್ಞೂ ಹೌದು.
ಸೊ ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅರಿಶಿಣ ಮಾತ್ರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡಿದ ನಂತರ ಇದ್ರ ಒಳಗಡೆ ಇವಾಗ ನಾವು ಮೂರು ಸ್ಪೂನಷ್ಟು ಎಣ್ಣೆನ ಹಾಕೋಬೇಕು. ಯಾವ ಸ್ಪೂನಿಂದ ನಾವು ಸಕ್ಕರೆನ ಹಾಕ್ಕೊಂಡಿವಿ ಅದೇ ಸ್ಪೂನಿಂದ ಮೂರು ಸ್ಪೂನು ಎಣ್ಣೆ.
ಹ್ಞೂ
ಈ ಥರ ಎಣ್ಣೆ ಹಾಕೊಳ್ಳೋದ್ರಿಂದ ಪರ್ಫೆಕ್ಟಾಗಿ ಫ್ಲಫಿನೂ ಬರುತ್ತೆ ಮತ್ತು ಗಂಟ್ಲಲ್ಲಿ ತಿನ್ನಬೇಕಾದ್ರೆ ಸಿಕ್ಕಾಕೊಳ್ಳಲ್ಲ.
ಓಕೆ. ಓಕೆ.
ಸೊ ನೋಡಿ, ಎಣ್ಣೆ ಹಾಕಿದ ನಂತರ ಇದು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನು ನೀವು ಯಾರು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ wishful Aduge Mane WhatsApp group ಲಿಂಕನ್ನು ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ಅಥವಾ ನಿಮಗೆ ಏನೇ ಜಾಸ್ತಿ ಕ್ವೆರೀಸ್ ಇದ್ದರೆ, ಯಾವುದೇ ರೆಸಿಪಿ ಬಗ್ಗೆ ಆಗಲಿ ಅಥವಾ ಏನಾದರೆ ನಮ್ಮದು wishful Aduge Mane ಪ್ರಾಡಕ್ಟ್ಸ್ಗಳ ಬಗ್ಗೆ ಆಗಲಿ, ಸೊ ಅಲ್ಲಿ ನಾನು ವಾಟ್ಸಪ್ ನಂಬರು ಕೂಡ ಕೊಟ್ಟಿದ್ದೀನಿ. ಅಲ್ಲಿ ನೀವು ನನಗೆ ವಾಟ್ಸಪ್ ಮಾಡಿದರೆ ನಾವು ಅಲ್ಲಿ ಕೂಡ ರಿಪ್ಲೈ ಮಾಡ್ತೀವಿ. ಸೊ ನೋಡಿ, ಇವಾಗ ಇದು ಚೆನ್ನಾಗಿ ಮಿಕ್ಸ್ ಆಯ್ತಲ್ಲ, ಮಿಕ್ಸ್ ಹಾಕಿದ ನಂತರ ಇವಾಗ ನಾವು ಇದ್ರ ಒಳಗಡೆ, ಸೊ ನೋಡಿ, ಇಲ್ಲಿ ನಾನು ಒಂದು ಸ್ಯಾಚೆಟ್ ಇವನ್ನ ತೊಗೊಂಡಿದ್ದೀನಿ.
ಹ್ಞೂ
ಬೇಕಂದವರು ಸೋಡಾ ಕೂಡ ಹಾಕೋಬೋದು. ಬಟ್ ಸೋಡಾ ಹಾಕೋಣ ಏನಾಗುತ್ತೆ ಅಂದರೆ, ಅರಿಶಿನ ಮತ್ತು ಸೋಡಾ ಎರಡೂ ಮಿಕ್ಸ್ ಆದಾಗ ನಾವು ಡೋಕ್ಲ ಮಾಡಿದಾಗ ಕೆಲವೊಬ್ಬೊಬ್ರದ್ದು ಡೋಕ್ಲ ಮೇಲೆ ರೆಡ್ ಸ್ಪಾಟ್ ಥರ ಬರುತ್ತೆ, ಕೆಂಪು ಕಲರದ್ದು ಸ್ಪಾಟ್ಸ್ ಬರುತ್ತೆ.
ಓ ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನು ಅವಾಯ್ಡ್ ಮಾಡೋಕ್ಕೋಸ್ಕರ ಇಲ್ಲಿ ನಾನು ಈನೋನ ಹಾಕೋತಾ ಇದ್ದೀನಿ.
ಓಕೆ.
ಸೊ ಇಲ್ಲ ನಾವು ಸೋಡಾನೇ ಬಳಸ್ತೀವಿ, ಈನೋ ಬೇಡ ಅಂದರೆ ಅರಿಶಿಣನ ಸ್ಕಿಪ್ ಮಾಡಿಬಿಟ್ಟು ಅಲ್ಲಿ ನೀವು ಸೋಡಾನ ಹಾಕ್ಕೊಳ್ಳಿ. ಸೊ ನೋಡಿ, ಇಲ್ಲಿ ಒಂದು ಸ್ಯಾಚೆಟ್ ಅಷ್ಟು ನಾವು ಈನೋನ ಹಾಕೊಳ್ಳೋಣ, ಯಾಕಂದರೆ ಇದು ಇನ್ಸ್ಟಂಟ್ ಫರ್ಮೆಂಟೇಷನ್ ಮಾಡಬೇಕು ನಾವು ಡೋಕ್ಳಕ್ಕೆ. ನೋಡಿ, ಅದ್ರ ಮೇಲ್ಗಡೆ ಒಂದು ಸ್ವಲ್ಪ ನೀರನ್ನು ಹಾಕೊಳ್ಳೋಣ. ಒಂದು ಸ್ಪೂನಷ್ಟು ನೀರನ್ನು ಹಾಕ್ಕೊಂಡು ಇದು ಈನೋನ ನಾವು ಆ್ಯಕ್ಟಿವೇಟ್ ಮಾಡಬೇಕು.
ಓಕೆ.
ಸೊ ಆವಾಗ ಡೈರೆಕ್ಟಾಗಿ ಒಮ್ಮೆ ಹಿಟ್ಟಲ್ಲಿ ಮಿಕ್ಸ್ ಮಾಡಬಾರ್ದು.
ಹ್ಞೂ
ಮೊದಲು ಹಿಟ್ಟಿನ ಮೇಲ್ಗಡೆನೆ ಈ ಥರ ನಾವು ಸ್ಪ್ರೆಡ್ ಮಾಡ್ಕೋಬೇಕು. ನೋಡಿ, ಇಲ್ಲೆಲ್ಲ ಬಬಲ್ಸ್ ಬಂದಿದೆ, ಅಂದರೆ ಆ್ಯಕ್ಟಿವ್ ಆಗಿದೆ. ಇವಾಗ ಇದು ಹಿಟ್ಟಿನ ಒಳಗಡೆ ನಾವು ಮಿಕ್ಸ್ ಮಾಡಬೇಕು. ನೀಟಾಗಿ ಫಾಸ್ಟಾಗಿ ಮಾಡಬೇಕು. ಇನ್ಮೇಲೆ ಪ್ರೋಸೆಸ್ಸು ನೀವು ತುಂಬ ಫಾಸ್ಟಾಗಿ ಮಾಡಬೇಕು.
ಓಕೆ.
ಈ ಥರ ನೊರೆ ನೊರೆ ಥರ ಬರಬೇಕು. ಇವಾಗ ಮಿಕ್ಸ್ ಮಾಡಿದ ತಕ್ಷಣವೇ ನಾವೇನು ಎಣ್ಣೆ ಹಚ್ಕೊಂಡು ಇಟ್ಟುಕೊಂಡಿದ್ವಲ್ಲ, ಆ ಪಾತ್ರೆ ಒಳಗಡೆ ನಾವು ಹಿಟ್ಟನ್ನು ಹಾಕೋಬೇಕು.
ಹ್ಞೂ ಹ್ಞೂ ಓಕೆ.
ಸೊ ನೋಡಿ, ಒಂದು ಸ್ವಲ್ಪ ಹಿಟ್ಟು ಜಾಸ್ತಿ ಇದೆ ಅಂಥೇಳಿ ನಾನು ಇನ್ನೊಂದು ಪಾತ್ರೆನೂ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಸೊ ಅದಕ್ಕೂ ಕೂಡ ನಾನು ಎಣ್ಣೆ ಹಚ್ಕೊಂಡು ಇಟ್ಕೊಂಡಿದ್ದೆ. ನಿಮ್ಗೆ ತೋರಿಸಿದ್ದೀನಲ್ಲ ಎರಡು ಪಾತ್ರೆ, ಅದಕ್ಕೂ ಕೂಡ ನಾನು ಇಲ್ಲಿ ಹಾಕೋತೇನೆ.
ಇವಾಗ ಈ ಥರ ಹಾಕೊಂಡ ನಂತರ ಒಂದು ಸರ್ತಿ ಅಷ್ಟೇ ಬಬಲ್ಸ್ ಏನಾದರೆ ಇದ್ದರೆ ಆಚೆ ಬರಲಿ ಅಂಥೇಳಿ ಈ ಥರ ಟ್ಯಾಪ್ ಮಾಡೋಣ. ಇವಾಗ ಇಮಿಡಿಯೇಟಾಗಿ ನಾವು ನೀರು ಬಿಸಿ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಅದ್ರೊಳಗಡೆ ಇದನ್ನು ಪ್ಲೇಸ್ ಮಾಡೋಣ.
ಹಾಂ,
ನೋಡಿ, ಇಲ್ಲಿ ನೀರು ಕುದಿ ಬರ್ತಾ ಇದೆಯಲ್ಲ, ಆ ಟೈಮಲ್ಲಿ ನಾವು ಇದನ್ನು ಪ್ಲೇಸ್ ಮಾಡೋಣ. ಪ್ಲೇಸ್ ಮಾಡಿಬಿಟ್ಟು ಇದ್ರ ಮೇಲ್ಗಡೆ ಚಟನ್ನು ಮುಚ್ಚೋಣ. ಎಲ್ಲಿ ಹೌದು, ಗಾಳಿ ಎಲ್ಲಿ ಹೋಗಬಾರ್ದು.
ಎಲ್ಲೂ ಗಾಳಿ ಹೋಗ್ಬಾರ್ದು ಆ ಥರ ಅಲ್ವಾ? ಓಕೆ. ಹ್ಞೂ ಹ್ಞೂ
ಸೊ ನೋಡಿ, ಮೇಲ್ಗಡೆ ತೂತಾನು ನಾನು ಲಾಕ್ ಮಾಡಿದ್ದೀನಿ ಇಲ್ಲಿ. ಸೊ ಈ ಥರ ನಾವು ನೀಟಾಗಿ ಮೀಡಿಯಮ್ ಫ್ಲೇಮಲ್ಲಿ ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಸ್ಟೀಮ್ ಮಾಡ್ಕೊಂಡು ಬರೋಣ.
ಓಕೆ.
ನೋಡಿ, ಇದು ಆಗೋಕ್ಕೆ ಹದಿನಾಲ್ಕು ನಿಮಿಷ ತೊಗೊಂಡಿದ್ದೆ.
ಹೌದು.
So minimum fourteen to fifteen minutes ತೊಗೊಳುತ್ತೆ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿದೆ.
ಹೌದು.
ಸೊ ನೋಡಿ, ಈ ಥರ ಈನೋ ಹಾಕಿದಾಗ ಏನಾಗುತ್ತಂದರೆ ಎಲ್ಲಿ ನಮಗೆ ರೆಡ್ ಕಲರ್ ಸ್ಪಾಟ್ಸ್ಗಳು ಕಾಣಿಸ್ತಾ ಇಲ್ಲ.
ಓಕೆ.
ಸೊ ಕೆಲವೊಬ್ರು ಕೇಳ್ತಾರಲ್ಲ, ಅದಕ್ಕಂತ ನಾ ಇವತ್ತು ಅದ್ರದ್ದು ಕೂಡ ಆನ್ಸರ್ ಕೊಟ್ಟಿದ್ದೀನಿ. ಇಲ್ಲೊಂದು ಫೋರ್ಕನ್ನು ತಗೊಂಡು ಮಧ್ಯದಲ್ಲಿ ನೀವು ಹಿಂಗೆ ಚುಚ್ಚಿಬಿಟ್ಟು ತೆಗೀರಿ. ನೋಡಿ, ಎಲ್ಲಿ ಅಂಟ್ತಾ ಇಲ್ಲ ಸ್ಪೂನಿಗೆ.
ಹೌದು, ನೀಟಾಗಿ ಆಗಿದೆ.
ಸೊ ಇದು ನೀಟಾಗಿ ಆಗಿದೆ. ಇವಾಗ ಏನು ಮಾಡಬೇಕಂದ್ರೆ ಇದನ್ನು ನಾವು ಈ ಬಾಣಲಿಯಿಂದ ಆಚೆ ತೆಗೆದುಬಿಟ್ಟು ಕೋಲ್ಡ್ ಆಗೋಕ್ಕೆ ಇದೇ ಥರ ಇಡಬೇಕು.
ಹ್ಞೂ. ಓಕೆ, ತಣ್ಣಗಾಗಬೇಕಾ?
ಸೊ ಹೌದು, ತಣ್ಣಗಾಗಬೇಕು.
ಓಕೆ.
ಸೊ ಇದು ತಣ್ಣಗಾಗೋ ತನಕ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ಚಿಕ್ಕದು ಒಗ್ಗರಣೆ ಬಾಣಲಿನ ತಗೊಂಡಿರೋದು, ಒಂದು ಸ್ವಲ್ಪ ದೊಡ್ಡ ಸೈಜೇ ತಗೋಬೇಕು.
ಓಕೆ.
ಸೊ ಇದಕ್ಕೇನೆ ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಬಿಸಿಯಾಗಿರಬೇಕು. ನೋಡಿ, ಎಣ್ಣೆ ಚೆನ್ನಾಗಿ ಕಾಯ್ದ ನಂತರ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ, ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಇವಾಗ ಒಂದು ಸ್ವಲ್ಪ ಕರಿಬೇವು, ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿನ ಮಧ್ಯದಲ್ಲಿ ಸೀಳ್ಬಿಟ್ಟು ಹಾಕೊಂಡಿರೋದು.
ಓಕೆ.
ಅದ್ರ ಜೊತೆ ಒಂದು ಎರಡು ಸ್ಪೂನಷ್ಟು ಎಳ್ಳನ್ನು ಹಾಕ್ಕೊಳ್ಳೋಣ. ಇದು ನೋಡಿ, ಎಳ್ಳು ಎಲ್ಲ ಕಡೆ ಸಿಡಿಯುತ್ತೆ, ಕೇರ್ಫುಲ್ಲಾಗಿ ಹಾಕೋಬೇಕು. ಇದನ್ನೊಂದು ಸ್ವಲ್ಪ ನಾವು ಕೈ ಆಡಿಸ್ಬೇಕು, ಹಸಿ ವಾಸನೆ ಹೋಗೋ ತನಕ ಕೈ ಆಡಿಸ್ಬೇಕು.
ಹ್ಞೂ ಹ್ಞೂ
ನೋಡಿ, ಇವಾಗ ಇದ್ರ ಒಳಗಡೆ ಒಂದು ಸ್ವಲ್ಪ ನೀರನ್ನು ಹಾಕೊಳ್ಳೋಣ. ಒನ್ ಫೋರ್ತ್ ಕಪ್ಪು, ಮುಕ್ಕಾಲು ಕಪ್ಪದಷ್ಟು ನೀರು.
ನೀರಾ? ಓಕೆ.
ಇವಾಗ ನೋಡಿ, ಇಲ್ಲಿ ಎಷ್ಟು ನೀರು ಹಾಕಿದ್ದೀವಲ್ಲ, ಈ ನೀರಕ್ಕೆ ಎಷ್ಟು ಉಪ್ಪು ಬೇಕೋ ಅಷ್ಟೇ ಹಾಕೋಬೇಕು.
ಹ್ಞೂ. ಓಕೆ.
ಇಲ್ಲಿ ಇವಾಗ ಮತ್ತೆ ಒಂದು ಎರಡು ಸ್ಪೂನಷ್ಟು ಸಕ್ಕರೆನ ಹಾಕೊಳ್ಳೋಣ. ಸ್ವಲ್ಪ ಖಟ್ಟ ಮಿಟ್ಟ ಇದ್ದರೆ ಒಳ್ಳೆ ಫ್ಲೇವರ್ ಬರುತ್ತೆ,
ತಿನ್ನೋಕ್ಕೂ ಸಕ್ ಸಕ್ಕತ್ತಾಗಿರುತ್ತೆ.
ತುಂಬ ಚೆನ್ನಾಗಿರುತ್ತೆ. ಇವಾಗ ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಇಟ್ಕೊಂಡ್ಬಿಟ್ಟು ಈ ಸಕ್ಕರೆ ಎಲ್ಲ ಕರಗೋ ತನಕನೇ ನಾವು ಫ್ಲೇಮನ್ನು ಆನ್ ಇಡಬೇಕು.
ಓಕೆ.
ಸೊ ಸಕ್ಕರೆ ಎಲ್ಲ ಕರಗಿದ ನಂತರ ಒಂದು ಕುದಿ ಬಂದ ನಂತರ ನಾವು ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಇದು ಜಾಸ್ತಿ ಹೊತ್ತು ಕುದಿಬೇಕಂತೇನಿಲ್ಲ. ನೋಡಿ, ಒಂದು ಕುದಿ ಬಂದಿದೆ ಅಲ್ಲ, ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ.
ಹ್ಞೂ.
ಆಫ್ ಮಾಡಿಕೊಂಡು ಇದನ್ನು ಪಕ್ಕಕ್ಕಿಡೋಣ.
ಓಕೆ.
ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇದು ಇವಾಗ ಕಂಪ್ಲೀಟಾಗಿ ತಣ್ಣಗಾಗಿದೆ, ಇದನ್ನು ತಣ್ಣಗಾಗಿದೆ. ಎರಡು ಬಂಡ್ಲಿಯಲ್ಲಿ ಮಾಡಿದ್ವಲ್ಲ ನಾವು.
ಹೌದು.
ಸೊ ನೋಡಿ, ಅದನ್ನು ಕೂಡ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ. ಇವಾಗ ಏನು ಮಾಡೋಣ ಅಂದರೆ ಇದ್ರ ಎಡ್ಜಸನ್ನು ನಾವು ನೀಟಾಗಿ ತಕ್ಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ.
ಈ ಥರ ಚಾಕುನ ಆಡಿಸ್ಬಿಟ್ಟು ಆಮೇಲೆ ನಿಮ್ಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಇದನ್ನು ನಾವು ಕಟ್ ಮಾಡ್ಕೊಳ್ಳೋಣ. ಬಟ್ ಯೂಶ್ವಲಿ ನನಗೆ ಈ ಡೋಕ್ಲ ಅಂದರೆ ಪರ್ಟಿಕ್ಯುಲರ್ ಆಗಿ ಡೋಕ್ಲ ಸೈಜಲ್ಲಿನೇ ಇಷ್ಟ ಆಗುತ್ತೆ.
ಹೌದು.
ಸೊ ಹಾಗಾಗಿ ಇದನ್ನು ನಾವು ಕಟ್ ಮಾಡ್ಕೊಳ್ಳೋಣ. ಕಂಪಲ್ಸರಿ ಇದನ್ನು ನಾವು ಕಟ್ ಮಾಡ್ಕೊಳ್ಳೇಬೇಕು.
ನೋಡಿ, ಈ ಥರ ಕಟ್ ಮಾಡ್ಕೊಂಡಿರೋದು. ಇವಾಗ ಏನು ಮಾಡಬೇಕಂದ್ರೆ ಆಶಾ, ಇದು ಒಂದು ತಕ್ ತೋರಿಸ್ತೀನಿ ನಿಮಗೆ ಎಷ್ಟು ಫ್ಲಫಿ ಆಗಿದೆ ಅಂತ.
ಹ್ಞೂ ಯಾವ ಥರ ಆಗಿದೆ?
ಸೊ ನೋಡಿ,
ಹೌದು,
ಹಿಂಗೆ
ಒಳಗಡೆ ನೀಟಾಗಿ ಬೆಂದಿದೆ ನೋಡು ಪ್ರತಿಭಾ.
ಹೌದು, ಇಲ್ಲಿ ನೋಡಿ, ಪ್ರೆಸ್ ಮಾಡಿದಾಗ ಮತ್ತೆ ಬರುತ್ತೆ.
ಹ್ಞೂ
ಈ ಥರ ಇರಬೇಕು. ಇವಾಗ ಇದನ್ನು ಇಲ್ಲೇ ಇಡೋಣ. ನಾವೇನು ಒಗ್ಗರಣೆ ನೀರು ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಆ ಒಗ್ಗರಣೆ ನೀರನ್ನು ಇದಕ್ಕೆ ಹಾಕೋಬೇಕು.
ಹಾಂ ಹಾಂ ಹಾಂ
ಸೊ ಕಟ್ ಮಾಡೋಕ್ಕಿಂತ ಮುಂಚೆ ಹಾಕ್ಕೊಂಡಿದ್ರೆ ಮಧ್ಯದಲ್ಲಿ ಎಲ್ಲ ಹೋಗಂಗಿಲ್ಲ.
ಓಕೆ.
ಸೊ ನೀಟಾಗಿ ಇದು ಫ್ಲಫಿನೆಸ್ಗೆ ಮತ್ತು ಟೇಸ್ಟಕ್ಕೆ ಚೆನ್ನಾಗಿ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿಬಿಟ್ಟು ನಾವು ಇದನ್ನು ಆಮೇಲೇ ಹಾಕ್ಕೋಬೇಕು. ಈ ಥರ ಕಟ್ ಮಾಡಿನೇ ಹಾಕ್ಕೋಬೇಕು. ನೋಡಿ, ಇದಕ್ಕೂ ಕೂಡ ಇದೇ ಥರ ಹಾಕ್ಕೊಳ್ಳೋಣ. ನೋಡಿ, ಇವಾಗ ಅದ್ರ ಇದ್ರ ಮೇಲೆ ಕೊತ್ತಂಬರಿಯಿಂದ ಗಾರ್ನಿಷ್ ಮಾಡೋಣ. ನೀವು ಬೇಕಂದರೆ ಕೊತ್ತಂಬರಿ ನೀರಲ್ಲಿನೂ ಕೂಡ ಹಾಕ್ಕೋಬೋದು,
ಓಕೆ, ಒಗ್ಗರಣೆ ಹಾಕ್ತೀವಲ್ಲ ಆಗ.
ಆವಾಗಲೂ ಕೂಡ ಹಾಕ್ಕೋಬೋದು.
ಹ್ಞೂ ಹ್ಞೂ
ಬಟ್ ಈ ಥರ ಹಾಕ್ಕೊಂಡಿದ್ರೆ ಒಂದು ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ, ನೋಡೋಕ್ಕೂ ಚೆನ್ನಾಗಿ ಅನಿಸುತ್ತೆ, ತಿನ್ನೋಕ್ಕಂತೂ ಸಖತ್ತಾಗಿರುತ್ತೆ. ಸೊ ಹೇಗಿದೆ ನೋಡಿ ಈ dhokla recipe.
ನೋಡೋಕ್ಕೆ ಸೂಪರಾಗಿದೆ.
ನೋಡಿ, ಇವಾಗ ನೀರೆಲ್ಲ ಹಾಕಿದ ನಂತರ ನಾವು ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಡಬೇಕು ಅದೇ ಥರ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಇಲ್ಲಿ ಒಳಗಡೆ ಜ್ಯೂಸಿ ಆಗಿದೆ ನೋಡಿ, ಒಳಗಡೆ ನೀರೆಲ್ಲ ಹೋಗಿ ಇದು ಇನ್ನೊಂದು ಸ್ವಲ್ಪ ಉಬ್ಬುತ್ತೆ ಆಶಾ.
ಹೌದು. ಹಾಂ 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 ಮೇಲೆ ಬರುತ್ತಲ್ಲ.
ಸೊ ಹೌದು. ಸೊ ನೋಡಿ, ನಾನು ಕಟ್ ಮಾಡಿ ತೋರಿಸ್ತೀನಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಓಕೆ.
ನೋಡಿ, ಒಂದಕ್ಕೊಂದು ಅಗಳ ಹತ್ತಾ ಇಲ್ಲ, ಅಷ್ಟು ಫ್ಲಫಿಯಾಗಿ ಅಷ್ಟು ಚೆನ್ನಾಗಿ ಬಂದಿದೆ.
ಹ್ಞೂ ಹ್ಞೂ
ಇಲ್ಲಿ ನೋಡಿ, ಕೈಯಲ್ಲಿನೂ ಉದುರುದ್ರಾಗಿದೆ, ಅಂಟ್ತಾ ಇಲ್ಲ ನೋಡಿ ಈ ಥರ.
ಹೌದು ಹೌದು.
ಸೊ ಇದು ಡೋಕ್ಲ ಆಶಾ. ನೀವು ಬೇಕಂದರೆ ಕೆಚಪ್ ಜೊತೆ ಕೂಡ ತಿನ್ಕೋಬೋದು, ಬಟ್ ಯೂಶ್ವಲಿ ಮೆಣಸಿನ್ಕಾಯಿ ಜೊತೆ ಅಂತೂ ಸಖತ್ತಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ನೋಡಿ ಆಶಾ ಟೇಸ್ಟು. ಸೊ ಹೆಂಗಾಗಿದೆ ಆಶಾ?
ಸೂಪರಾಗಿದೆ ಪ್ರತಿಭಾ, ತುಂಬ ಅಂದರೆ ತುಂಬ ಚೆನ್ನಾಗಾಗಿದೆ.
ಚೆನ್ನಾಗಾಗೈತಲ್ಲ? ಸೊ ನೋಡಿ, ಈ ಪಾತ್ರೆಯಿಂದನೂ ಕೂಡ ಸ್ಟೀಲಲ್ಲಿ ಮಾಡ್ಕೊಂಡಿರೋದು. ಇದಕ್ಕೆ ಸ್ಪೆಸಿಫಿಕ್ ಅದೇ ಥರ ಪಾತ್ರೆ ಬೇಕಂತೇನಿಲ್ಲ. ಸೊ ನಿಮಗೆ ಇವತ್ತಿಂದ ಈ insatnt dhokla recipe ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತು ಎಷ್ಟು ಈಸಿಯಾಗಿ ಅಂದರೆ ಬೇರೆ ಮಿಕ್ಸಿ ಜಾರಲ್ಲಿ ಮಾಡಿಕೊಂಡ್ರು ಅಂಥದ್ದು ಇದು ಒಂದು ಡೋಕ್ಲ. ಸೊ ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೀವು ನಿಮ್ಮ ಮನೆಯಲ್ಲಿ ಡೋಕ್ಲ ಯಾವ ಥರ ಮಾಡ್ತೀರಂತನೂ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಸೊ ಈ ಡೋಕ್ಲಾನ ಒಂದು ಮೆಣಸಿನ್ಕಾಯಿನ ಇಟ್ಕೊಂಡ್ಬಿಟ್ಟು ನೀವು ನಿಮ್ಮ ಮನೆಯಲ್ಲಿ ಮಾಡಿ ಎಂಜಾಯ್ ಮಾಡಿ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ wishful aduge ಮನೆಯಲ್ಲಿ.
Thank you.
Thank you.